ಹಲೋ ಸ್ನೇಹಿತರೆ, welcome back to my channel. Rathasaptami ದಿನ ಯಾವ 4 ಕೆಲಸಗಳನ್ನು ಮಾಡಿದ್ರೆ ಧನ ಸಂಪತ್ತು, ಆರೋಗ್ಯ, ಐಶ್ವರ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನಾವು ರಥಸಪ್ತಮಿಯ ದಿನ ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು, ಯಾವ ದಾನವನ್ನು ಮಾಡಬೇಕು, ಹಾಗೆಯೇ ಸೂರ್ಯ ಗಾಯತ್ರಿ ಮಂತ್ರವನ್ನು ಜಪಿಸೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಹಾಗಾಗಿ ಆ ಮಂತ್ರ ಯಾವುದು, ಎಷ್ಟು ಸಾರಿ ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ರಥಸಪ್ತಮಿ ಅಥವಾ ಅಚಲ ಸಪ್ತಮಿಯನ್ನು ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ 7ನೇ ದಿನದಂದು ಆಚರಿಸಲಾಗುತ್ತೆ. ಈ ದಿನ ಸೂರ್ಯ ದೇವನ ಜನ್ಮದಿನ ಅಂತಲೂ ಕರೆಯಲಾಗುತ್ತೆ. ರಥಸಪ್ತಮಿಯಂದು ಉಪವಾಸ ಮಾಡೋದ್ರಿಂದ ಎಲ್ಲ ರೋಗಗಳು ಕೂಡ ದೂರವಾಗುತ್ತೆ. ಇನ್ನು ವೃತ್ತಿಯಲ್ಲಿ ಪ್ರಗತಿ ಕೂಡ ಇದೆ ಮತ್ತು ಜಾತಕದಲ್ಲಿ ಸೂರ್ಯನು ಬಲಶಾಲಿಯಾಗುತ್ತಾನೆ ಮತ್ತು ಶುಭ ಫಲಿತಾಂಶಗಳನ್ನು ಕೂಡ ನೀಡ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ರಥಸಪ್ತಮಿಯ ದಿನದಂದು ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನ ಮಾಡಿ ನಂತರ ಸೂರ್ಯನಾರಾಯಣನನ್ನು ಪೂಜಿಸಬೇಕು, ಸೂರ್ಯ ದೇವನಿಗೆ ಆರ್ಘ್ಯವನ್ನು ಅರ್ಪಿಸಬೇಕು. ಇನ್ನು ರಥಸಪ್ತಮಿಯಂದು ಉಪವಾಸ ಇರಿ ಮತ್ತು ಉಪ್ಪನ್ನು ಸೇವಿಸಬೇಡಿ. ಬದಲಿಗೆ ಈ ದಿನ ಉಪ್ಪನ್ನು ದಾನ ಮಾಡಿ. ಹೀಗೆ ಮಾಡೋದ್ರಿಂದ ಸೂರ್ಯದೇವನ ಕೃಪೆಯಿಂದ ದೈಹಿಕ ನೋವುಗಳು ಕೂಡ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಪಡೆಯಲು ರಥಸಪ್ತಮಿ ಅಥವಾ ಅಚಲ ಸಪ್ತಮಿಯಂದು ಮುಂಜಾನೆ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ಮತ್ತು ಪವಿತ್ರ ನದಿ ಅಥವಾ ಜಲಾಶಯದಲ್ಲಿ ಎಳ್ಳಿನ ಎಣ್ಣೆಯನ್ನು ದಾನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ದಾನ ಮಾಡೋದ್ರಿಂದ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ಸಂತೋಷದಿಂದ ಇರ್ತೀರಿ ಅಂತಲೇ ಹೇಳ್ಬೋದು. ಇನ್ನು ವೃತ್ತಿಯಲ್ಲಿ ಯಶಸ್ಸನ್ನು ಪಡೆಯಲು ನೀವು ರಥಸಪ್ತಮಿಯ ದಿನದಂದು ಉದಯಿಸುವ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸಬೇಕಾಗತ್ತೆ. ಇದಕ್ಕಾಗಿ ನೀವು ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ಕೆಂಪು ಚಂದನ, ಬೆಲ್ಲ, ಕೆಂಪು ಹೂಗಳು ಹಾಗೆಯೇ ಕೆಂಪು ನೀರನ್ನು ಹಾಕಿ ಅದಕ್ಕೆ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಅರ್ಪಿಸಬೇಕಾಗತ್ತೆ. ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಅರ್ಪಿಸುವಾಗ ನೀವು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ತ್ವರಿತ ಪ್ರಗತಿಯನ್ನು ಪಡಿತೀರಿ ಮತ್ತು ನಿಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತೆ. ಇದರೊಂದಿಗೆ ಗೌರವವೂ ಕೂಡ ಹೆಚ್ಚಾಗುತ್ತೆ. ನಿಮ್ಮ ಕೆಲಸದಲ್ಲಿ ಪ್ರಗತಿ ಅನ್ನೋದು ಅಂತ ಹೋಗ್ತೀರಿ. ಯಾರೆಲ್ಲ ಕೆಲಸದಲ್ಲಿ ತುಂಬಾ ಪ್ರಾಬ್ಲಮ್ ಇದೆ, ಪ್ರಮೋಷನ್ ಆಗ್ತಾ ಇಲ್ಲ ಅಥವಾ ಪದೇ ಪದೇ ಕೆಲಸ ಚೇಂಜ್ ಮಾಡ್ತೀನಿ ಅನ್ನೋರು ನೀವು ಈ ರಥಸಪ್ತಮಿಯ ದಿನದಂದು ಆದಿತ್ಯ ಹೃದಯವನ್ನು ಸ್ತೋತ್ರ ಮಾಡಬೇಕಾಗತ್ತೆ. ಇನ್ನು ರಥಸಪ್ತಮಿಯ ದಿನದಂದು ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳನ್ನು ನೀವು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ.
ಕೆಂಪು ಚಂದನ, ಸ್ವಲ್ಪ ಗಂಗಾಜಲ, ಹಾಗೆಯೇ ಸ್ವಲ್ಪ ಕುಂಕುಮವನ್ನು ಸೇರಿಸಿ ಒಂದು ಕೆಂಪು ಹೂವನ್ನು ಸೇರಿಸಿ ನೀವು ಒಂದು 5 ನಿಮಿಷಗಳ ಕಾಲ ಬಿಟ್ಟು ನಂತರ ಸ್ನಾನವನ್ನು ಮಾಡಬೇಕಾಗತ್ತೆ. ಇದರಿಂದ ನಿಮಗೆ ಆತ್ಮಸ್ಥೈರ್ಯ, ಸಂತೋಷ, ಸಮೃದ್ಧಿ ಅನ್ನೋದು ಪಡಿತಾ ಹೋಗ್ತೀರಿ. ಹಾಗಾಗಿ ರಥಸಪ್ತಮಿಯ ದಿನ ಈ ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನಾದರೂ ನೀವು ಸೇರಿಸಿ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ರಥಸಪ್ತಮಿಯ ದಿನದಂದು ಯಾವ ವಸ್ತುಗಳನ್ನು ನಾವು ದಾನ ಮಾಡಬೇಕು ಅನ್ನೋದಾದರೆ, ನೀವು ಸ್ನಾನ ಹಾಗೆ ಪೂಜೆ ಆದ ನಂತರವೇ ಈ ವಸ್ತುಗಳನ್ನು ದಾನ ಮಾಡಬೇಕಾಗತ್ತೆ. ಹಾಗಾಗಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು, ಯಾರಿಗೆ ಅವಶ್ಯಕತೆ ಇದೆ ಅಂಥವರಿಗೆ, ಬಡವರಿಗೆ ನೀವು ದಾನವನ್ನು ಕೊಡಬೇಕಾಗತ್ತೆ. ಅಥವಾ ಬ್ರಾಹ್ಮಣರಿಗೂ ಕೂಡ ದಾನ ಕೊಡ್ಬೋದು. ಯಾವ ವಸ್ತುಗಳನ್ನು ದಾನ ಕೊಡಬೇಕು ಅನ್ನೋದಾದರೆ, ಬೇಳೆ, ಬೆಲ್ಲ, ತಾಮ್ರದ ಪಾತ್ರೆಗಳು, ಗೋಧಿ, ಕೆಂಪು ಹಾಗೂ ಕಿತ್ತಳೆ ಬಣ್ಣದ ವಸ್ತುಗಳನ್ನು, ಬಟ್ಟೆಗಳನ್ನು ನಾವು ದಾನವನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ನೀವು ದಾನ ಕೊಡೋದ್ರಿಂದ ನಿಮ್ಮ ಜಾತಕದಲ್ಲಿ ಸೂರ್ಯನೂ ಬಲ ಪಡ್ತಾನೆ, ಎಲ್ಲ ಶುಭ ಫಲಗಳು ಕೂಡ ಕೊಡ್ತಾನೆ. ಯಾರ ಜಾತಕದಲ್ಲಿ ಸೂರ್ಯ ಬಲ ಇಲ್ಲ ಅಂತಿರ್ತಾರಲ್ಲ, ಅಂಥವರೆಲ್ಲರೂ ಈ ದಿನ ನೀವು ರಥಸಪ್ತಮಿಯ ದಿನದಂದು ಈ ವಸ್ತುಗಳನ್ನು ದಾನ ಕೊಡೋದ್ರಿಂದ ನಿಮಗೆ ಸೂರ್ಯ ಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ರೀತಿಯಾಗಿ ನೀವು ದಾನ ಧರ್ಮದ ಕಾರ್ಯಗಳನ್ನು ಮಾಡಿದರೆ 1000 ಪಟ್ಟು ಹೆಚ್ಚಿನ ಶುಭ ಫಲಿತಾಂಶಗಳು ಕೂಡ ಪಡೆದುಕೊಳ್ಬೋದು ಅಂತಲೇ ಹೇಳ್ಬೋದು. ಇನ್ನು ಸೂರ್ಯದೇವನಿಗೆ ಎಕ್ಕದ ಎಲೆಯ ಮೇಲೆ ದೀಪಾರಾಧನೆ ಮಾಡೋದು ಅಂದರೆ 7 ಎಕ್ಕದ ಎಲೆಯನ್ನು ತಂದು ನೀವು ಅದರ ಮೇಲೆ ಗೋಧಿಯನ್ನು ಹಾಕಿ ನೀವು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಇನ್ನು 7 ಎಲೆಗಳನ್ನು, ಒಬ್ಬೊಬ್ಬರು ಮನೆಯಲ್ಲಿ 7 ಎಲೆಗಳನ್ನು ಉಪಯೋಗಿಸಿ ಸ್ನಾನವನ್ನು ಮಾಡೋದು ಅಂದರೆ ತಲೆಯ ಮೇಲೆ ಒಂದು, ಭುಜಗಳ ಮೇಲೆ 2, ಮೊಣಕಾಲುಗಳ ಮೇಲೆ 2, ಹಾಗೆಯೇ ಪಾದಗಳ ಮೇಲೆ 2 ಇಟ್ಟು ನೀವು ಈ ಮಂತ್ರವನ್ನು ಹೇಳ್ತಾ, ಅಂದರೆ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವದಂ ಕುರು ಅಂತ ಹೇಳ್ತಾ ನೀವು ತಲೆ ಮೇಲೆ 5 ಚೆಂಬುಗಳಾಗಷ್ಟು 5 ಜಗ್ಗನ್ನು ನೀರನ್ನು ಹಾಕಿ ನಂತರ ಎಲೆಗಳನ್ನು ಸೈಡ್ಗಿಟ್ಟು ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ರಥಸಪ್ತಮಿಯ ಮಹತ್ವವನ್ನು ತಿಳಿದುಕೊಳ್ಳೋದಾದರೆ, ರಥಸಪ್ತಮಿಯ ದಿನದಂದು ಸೂರ್ಯದೇವನು ತನ್ನ ರಥದ ಮೇಲೆ 7 ಕುದುರೆಗಳೊಂದಿಗೆ ಸವಾರಿ ಮಾಡುತ್ತಿದ್ದನು. ಅವನು ತನ್ನ ಬೆಳಕಿನಿಂದ ಈ ಸೃಷ್ಟಿಯನ್ನು ಬೆಳಗಿಸಿದನು. ಅದಕ್ಕಾಗಿಯೇ ಈ ದಿನ ಸೂರ್ಯನನ್ನು ಪೂಜಿಸಲಾಗತ್ತೆ ಮತ್ತು ಈ ದಿನವನ್ನು ರಥಸಪ್ತಮಿ ಅಂತ ಕೂಡ ಕರೀತಾರೆ. ರಥಸಪ್ತಮಿಯ ದಿನದಂದು ತಾಯಂದಿರು ಉಪವಾಸ ಮಾಡಿ ಸೂರ್ಯನನ್ನು ಪೂಜಿಸಿದ್ರೆ ಈ ರಥವು ಸಂತೋಷ, ಸಮೃದ್ಧಿ, ಆಯಸ್ಸು, ಆರೋಗ್ಯ, ಸಂಪತ್ತು ಮತ್ತು ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ರಥಸಪ್ತಮಿಯ ವ್ರತ ಕತೆ ಕೂಡ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಒಮ್ಮೆ ಯುಧಿಷ್ಠಿರನು ಭಗವಾನ್ ಶ್ರೀಕೃಷ್ಣನನ್ನು ಕೇಳ್ತಾನೆ, ಕಲಿಯುಗದಲ್ಲಿ ಯಾವ ವ್ರತವನ್ನು ಸ್ತ್ರೀಯಾದವಳು ಆಚರಿಸಿದರೆ ಅದೃಷ್ಟವಂತಳಾಗಬಹುದು ಎಂಬುದನ್ನು ಹೇಳಬಹುದೇ ಎನ್ನುತ್ತಾರೆ. ಶ್ರೀಕೃಷ್ಣನು ಕುರಿತು ಈ ಒಂದು ಕಥೆಯನ್ನು ಹೇಳಿದನು. ಪ್ರಾಚೀನ ಕಾಲದಲ್ಲಿ ಇಂದುಮತಿ ಎಂಬ ಮಹಿಳೆಯು ಒಮ್ಮೆ ವಸಿಷ್ಠ ಋಷಿಯ ಬಳಿಗೆ ಹೋಗಿ, ಓ ಮುನಿರಾಜ, ನಾನು ಇಲ್ಲಿಯವರೆಗೂ ಯಾವುದೇ ಧಾರ್ಮಿಕ ಕಾರ್ಯವನ್ನು ಮಾಡಿಲ್ಲ, ನಾನು ಮೋಕ್ಷವನ್ನು ಹೇಗೆ ಪಡೆಯಬಹುದು ಎಂಬುದನ್ನು ಹೇಳಿ ಎನ್ನುತ್ತಾಳೆ. ವೇಶ್ಯೆಯ ಮಾತನ್ನು ಕೇಳಿ ವಸಿಷ್ಠ ಮುನಿಯು ಹೇಳಿದನು, ಸ್ತ್ರೀಯರಿಗೆ ಸ್ವಾತಂತ್ರ್ಯ, ಸೌಭಾಗ್ಯ ಮತ್ತು ಸೌಂದರ್ಯವನ್ನು ನೀಡುವ ಅಚಲ ಸಪ್ತಮಿಗಿಂತ ಶ್ರೇಷ್ಠವಾದ ವ್ರತವಿಲ್ಲ ಎಂದು ಹೇಳಿದ್ದಾರೆ. ಇಂದುಮತಿಯು ವಸಿಷ್ಠರ ಉಪದೇಶದ ಆಧಾರದ ಮೇಲೆ ಉಪವಾಸವನ್ನು ಯಥಾವತ್ತಾಗಿ ಆಚರಿಸಿದಳು ಮತ್ತು ಅದರ ಪ್ರಭಾವದಿಂದ ತನ್ನ ದೇಹವನ್ನು ತೊರೆದು ಸ್ವರ್ಗಕ್ಕೆ ಹೋದಳು. ಅಲ್ಲಿ ಅವಳನ್ನು ಎಲ್ಲ ಅಪ್ಸರೆಯ ನಾಯಕಿಯನ್ನಾಗಿ ಮಾಡಲಾಯಿತು. ಈ ವ್ರತವನ್ನು ಕ್ರಮಬದ್ಧವಾಗಿ ಆಚರಿಸೋದ್ರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರ್ತವೆ. ಜೊತೆಗೆ ಸಂತೋಷ, ಸೌಂದರ್ಯ ಮತ್ತು ಸಮೃದ್ಧಿ ಅನ್ನೋದು ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ರಥಸಪ್ತಮಿ ವ್ರತವನ್ನು ನಾನಾ ರೀತಿಯ ಹೆಸರುಗಳಿಂದ ಕರೆಯಲಾಗುತ್ತದೆ. ರಥಸಪ್ತಮಿ ವ್ರತವು ಮುಖ್ಯವಾಗಿ ಮಹಿಳೆಯರಿಗೆ ಸಂಬಂಧಿಸಿದ ವ್ರತವಾಗಿದ್ದು, ಈ ದಿನ ಸೂರ್ಯ ದೇವನ ಆರಾಧನೆ ಮಾಡೋದ್ರಿಂದ ಸಂತೋಷ, ಸೌಂದರ್ಯ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ರಥಸಪ್ತಮಿಯ ದಿನದಂದು ಯಾವ 4 ಕೆಲಸಗಳನ್ನು ಮಾಡಬೇಕು ಅನ್ನೋದಾದರೆ, ನೀವು ಸ್ನಾನ ಮಾಡೋ ನೀರಿಗೆ ಈ ವಸ್ತುಗಳನ್ನು ಮಿಕ್ಸ್ ಮಾಡ್ಕೊಳ್ಳೋದಾಗಲಿ, ಹಾಗೆಯೇ ದಾನಗಳನ್ನು ಕೊಡೋದಾಗಲಿ, ಹಾಗೆಯೇ ಸೂರ್ಯ ಗಾಯತ್ರಿ ಮಂತ್ರವನ್ನು ಜಪಿಸೋದಾಗಲಿ, ಹಾಗೆಯೇ ನೀವು ಸೂರ್ಯನನ್ನು ಪೂಜಿಸೋದು, ಹಾಗೆಯೇ ಸೂರ್ಯ ವ್ರತವನ್ನು ನೀವು ಆಚರಣೆ ಮಾಡೋದ್ರಿಂದ ಆಯಸ್ಸು, ಆರೋಗ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇದರ ವ್ರತ ಕಥೆ ಕೂಡ ತಿಳಿಸ್ಕೊಟ್ಟಿದ್ದೀನಿ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ thank you.